ಸ್ನೇಹಿತರೆ, ಸುಮಾರು ಒಂದು ಗಂಟೆಯ ಕಾಲದ ಪರ್ಯಂತ ವಿದ್ವತ್ ಪರಿಭಾಷೆಯಲ್ಲಿ ವಿದ್ವತ್ಪೂರ್ಣವಾಗಿ, ಅದು ಪ್ರತಿಭೆ ಇದ್ದರೆ ಮಾತ್ರ ಈ ರೀತಿ ಮಾತುಗಳು ಹೊರಬರೋದು ಅಂತ ಉಪನ್ಯಾಸವನ್ನು ಇವತ್ತು ನಾವೆಲ್ಲ ಕೇಳಿದ್ದೀವಿ.
ತಪ್ಪಿಳಿದ ತಾನೆ ಪ್ರಶ್ನೆ.
ತಾವು ಭಾಳ ಖುಷಿಪಟ್ಟಿದ್ದೀರಿ. ನಿಮ್ಮಲ್ಲಿ ಏನಾದರೂ ಅಂತರ್ಗತವಾಗಿರ್ತಕ್ಕಂಥ ಕೆಲವು ಪ್ರಶ್ನೆಗಳು ಎದ್ರೆ ಮೇಲೆ ದಯಮಾಡಿ ಕೇಳ್ಬೋದು ಅಂತ ನಾನು ಹೇಳ್ತೀನಿ.
ಸ್ವಗತಾಗಿ ಮನೋಗತ ಅಂತಾನೂ ಬರೆದಿದ್ದಾರೆ ಒಬ್ರು. ಮನೋಗತ,
ಮನೋಗತ, ಆತ್ಮಗತ ಅಂತ ಎರಡು ಸರ್.
ಆತ್ಮಗತ.
ಸಂಸ್ಕೃತದಲ್ಲಿ ಆತ್ಮಗತ ಅಂದ್ರೆ ನಾವು ಒಬ್ರು ಮಾತಾಡಿದ್ರೆ ಯಾರಿಗೂ ಗೊತ್ತಾಗ್ಬಾರ್ದು.
ಹಾ, ಹೌದು.
ಸ್ವಗತ ಅನ್ನೋದು ಇನ್ನೊಬ್ರು ಸ್ವಲ್ಪ ಕೇಳಿಸುತ್ತೆ, ಹಾ ಆಡಿಯನ್ಸಿಗೆ ಕೇಳಿಸುತ್ತೆ.
ಅಲ್ಲ, ಸ್ವಗತ ಆಡಿಯನ್ಸ್ ಕೇಳಿ, ಆತ್ಮಗತ.
ಆತ್ಮಗತ, ಹಾ ಆತ್ಮಗತ, ಅದು that is called ಆತ್ಮಗತ.
ತನ್ನ ಪಾಡಿಗೆ ತಾನೇ ಹೇಳ್ಕೊಳ್ಳೋದು.
T V serial ಅಲ್ಲಿ ಮೈಂಡ್ ರೀಡಿಂಗ್, ಮೈಂಡ್ ರೀಡಿಂಗ್ ಅಂತ
ಹ್ಮ್ ಕೇಳಿದ್ದೆ
ಅಲ್ಲ, ಏನದು ಮೈ mind language.
Mind language.
ಹಾ, ಮೈಂಡ್ ಲ್ಯಾಂಗ್ವೇಜ್ ತಗೊಳ್ಳೋ ಅಂತ. ಮೈಂಡ್ ಲ್ಯಾಂಗ್ವೇಜ್ ಅಲ್ವಾ?
ದಯಮಾಡಿ ಪೋಸ್ಟ್ ಗ್ರಾಜುಯೇಷನ್ ಹುಡುಗರು ಪ್ರಶ್ನೆಗಳನ್ನು ಕೇಳಿ,
ಏ ಹೌದು.
ಅದು ಅವ್ರಿಗೆ ಇಂಪಾರ್ಟೆಂಟ್, ಅದಕ್ಕೋಸ್ಕರ.
ಅವರು ಮೇಷ್ಟ್ರೆ ಹಂಗೆ ಹೇಳಿದಾರಲ್ಲ, ಅದು ನೀರು ಹೆಂಗೆ ಕೇಳೋದು ಅಂತ.
ಇಲ್ವಾ ಯಾರುವೆ?
ಅಲ್ಲಿ ಅಲ್ಲಿ ಇಲ್ಲ ಪ್ರಶ್ನೆ ಇದೆ ನೋಡಿ.
ನಾನೇ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ಹಾಂ,
ಹಾ, ಹೇಳಿ.
ಮೈಕ್ ಕೊಡಿಯಪ್ಪ, ಸುಮ್ಮನೆ ಮೈಕ್ ಕೊಡ. ಇಲ್ಲ ಕೇಳಿ ಕೇಳಿಸೋದು ಜೋರಾಗಿ ಹೇಳಿ.
ಇಲ್ಲ, ಹೇಳಿ.
ಮೈಕ್ ಮೈಕ್ ಕೊಡಿ.
ಕೊಡ ಹೇಳಿ. ಹಾ ಹಾ
ನಮಸ್ತೆ, ನನ್ನ ಹೆಸರು ಭಾಗ್ಯಶ್ರೀ ಅಂತ.
ಹಾ
ನಾನು ಸಂಶೋಧನಾ ವಿದ್ಯಾರ್ಥಿನಿ. ಸರ್, ಇವಾಗ ನೀವು ನಾನ್ ಸೆನ್ಸಿಕಲ್ ಚರ್ಚೆ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ನಮಗೆ ಅರ್ಥ ಆಗಿಲ್ಲ ಇದೇನಂತ.
ಇದುವರೆಗೂ ನಡೆದಿದ್ದೇ ಅದು.
ಆಮೇಲೆ ಆಮೇಲೆ ಇನ್ನೊಂದು ಸರ್, ಇವಾಗ ಈ ಗ್ರೀಸಿಂದ ಕೆಲವೊಂದು ನಾಟಕಗಳೆಲ್ಲ ಬಂದು ಇಲ್ಲಿ ಕನ್ನಡಕ್ಕೆ ನೀವು ಎಲ್ಲ ಅನುವಾದ ಮಾಡ್ತೀರಲ್ಲ, ಬರೀ ನಾಟಕಗಳನ್ನೇ ಯಾಕೆ ಹೆಚ್ಚಾಗಿ ಗ್ರೀಸ್ ಇದರಲ್ಲೆಲ್ಲ ಬರುತ್ತೆ? ಯಾಕೆ ಸಿನಿಮಾಗಳನ್ನ ಯಾಕೆ ಇದು ಮಾಡಲ್ವಾ ಯಾಕೆ ನೀವು?
ಓಕೆ, ಒಟ್ಟಿಗೆ ಹೇಳ, ಆಮೇಲೆ ಒಟ್ಟಿಗೆ ಉತ್ತರ ಕೊಡ್ತೀನಿ. ಇನ್ನೇನಾದ್ರೂ ಇದ್ರೆ ಹೇಳಿ, ಇನ್ನೇನಾದ್ರೂ ಇದ್ರೆ ಒಟ್ಟಿಗೆ ಮಾತಾಡ್ತೀನಿ. ಗ್ರೀಕ್. ಓಕೆ, ಹೇಳಿ.
ಇನ್ನೊಂದು ಕನ್ನಡದಲ್ಲಿ ಪ್ರಸಿದ್ಧ ನಾಟಕಕಾರರು ಗಿರೀಶ್ ಕಾರ್ನಾಡ್.
ಹಾಂ
ಹಾಗೆ ಗಿರೀಶ್ ಕಾರ್ನಾಡ್ ನಾಟಕಗಳು ಅವರು ಪ್ರಸಿದ್ಧರಾಗಿದ್ದಾರೆ. ಈ ಶೇಕ್ಸ್ಪಿಯರ್ ನಾಟಕಗಳಿಗೂ ಮತ್ತು ಗಿರೀಶ್ ನಾಟಕ ಕರ್ನಾಟಕ ನಾಟಕಗಳಿಗೂ ಏನಾದರೂ ಸಾಮ್ಯತೆ ಅಥವಾ ಏನಾದರೂ ಇದೆಯಾ?
ನೆಕ್ಸ್ಟ್.
ಸರ್ ಸರ್ ಶೇಕ್ಸ್ಪಿಯರ್ ಅವರ ಅನುವಾದ ಅಥವಾ ರೂಪಾಂತರದ್ದು ಏನು ಸವಾಲುಗಳು ಅಥವಾ ತುಂಬ ಸರಿಯಾಗಿ ಆಗಿಲ್ಲ ಅನ್ನೋ ಥರದ್ದು ಒಂದು ಪ್ರಶ್ನೆ ಬರ್ತಾ ಇದೆ.
ಹೇಳಿ.
ಅದು ಕನ್ನಡ ಭಾಷೆ ಮಾತ್ರ ಸಮಸ್ಯೆನಾ ಅಥವಾ ಬೇರೆ ಎಲ್ಲ ಭಾಷೆಗಳಲ್ಲೂ ಇದೊಂದು ಸಮಸ್ಯೆ ಇದೆಯಾ ಅಂತ? ಶೇಕ್ಸ್ಪಿಯರ್ನ ಸಮರ್ಥವಾಗಿ ಕಟ್ಕೊಡೋಕೆ ಸಾಧ್ಯ ಆಗಿಲ್ಲ.
ಇಲ್ಲ, ಸಮರ್ಥವಾಗಿ ಕಟ್ಕೊಡೋದು ಅಲ್ಲ, ಏನ್ ಮಾಡಿದ್ರು ಇನ್ನೊಂದು ಕಾಣುತ್ತೆ ಅಂತ. ಆ ಶೇಕ್ಸ್ಪಿಯರ್ನಲ್ಲಿ ಅಷ್ಟು ಅರ್ಥ ತುಂಬಿರುತ್ತಲ್ಲ, ಒನ್ ಸೈಡೆಡ್ ಇರಲ್ವಲ್ಲ. ನಾನು ಹೇಳ್ತೀನಿ,
ಇಲ್ಲ, ಮೈಕ್ ಕೊಡ. ಹರೀಶ್, ಮೈಕ್.
ಇನ್ನೇನಾರು ಇದೆಯಾ?
ಯಾರಾದ್ರೂ ಇದ್ದ?
ಹಾ,
ಸರ್, ಹ್ಯಾಮ್ಲೆಟ್ ನಾಟಕ ಇದೆಯಲ್ಲ, ಅದು ಅದು ಒಂದು ಲಕ್ಷಕ್ಕೂ ಅಧಿಕ ಏನು ವಿಮರ್ಶಾ ಲೇಖನಗಳು ಬರೆದಿದ್ದಾರೆ ಮೇಲೆ ನಾಟಕದ ಮೇಲೆ. ಸರ್, ಅಂತ ವಿಶೇಷತೆ ಏನಿದೆ ಸರ್ ಅದು ಅಷ್ಟೊಂದು ವಿಮರ್ಶಾ ಲೇಖನ ಬರೋದಕ್ಕೆ ಹ್ಯಾಮ್ಲೆಟ್ ನಾಟಕದ ಮೇಲೆ?
ಹೌದು. ಅವ್ರು ಹಾಕೊಂಡು
ಇದೆ ಸರ್ ಈಗ. ಓಕೆ, ಕೇಳುತ್ತಾ?
ಮೈಕ್ ಬೇಕು.
ಅಲ್ಲ,
ಕನ್ನಡ.
ಕೇಳ್ತಾ? ಹಾಂ, ಇಲ್ಲಿ ಲಾಸ್ಟ್ ಕ್ವೆಶನ್ ಇಂದ ಶುರು ಮಾಡೋಣ. ಹ್ಯಾಮ್ಲೆಟ್ ಬಗ್ಗೆ ಲಕ್ಷಾಂತರ ವಿಮರ್ಶೆ ಯಾಕೆ ಬಂದಿದೆ ಅಂತ ಕೇಳಿರೋ ಕೇಳ್ತಾ ಇದ್ದಾರೆ. ಬಹಳ ಮುಖ್ಯವಾದ ಕಾರಣ, ಹ್ಯಾಮ್ಲೆಟ್ ಇಡೀ ಜಗತ್ತಿಗೆ ಸೂಕ್ಷ್ಮ ಒಳತೋಟಿಯ ಕೇಂದ್ರ ಪಾತ್ರವನ್ನು ಸೃಷ್ಟಿ ಮಾಡ್ಬಿಟ್ಟು ಇಡೀ ಜಗತ್ತಿನಲ್ಲಿ ಬರೀ ನಾಟಕಕಾರರು ಮಾತ್ರ ಪ್ರಭಾವಿತರಾಗಿಲ್ಲ ಹ್ಯಾಮ್ಲೆಟಿಂದ. ಕಾದಂಬರಿಕಾರರು, ಕತೆ ಬರೆಯೋರು, ಕವಿತೆ ಬರೆಯೋರು, ಈವನ್ ಗೋಪಾಲಕೃಷ್ಣ ಅಡಿಗರ ಕಾವ್ಯದ ಒಳಗೆ ಸುದೀರ್ಘವಾಗಿ ಮಾತಾಡ್ಕೊಂಡು ಹೋಗ್ತಾನಲ್ಲ ಒಬ್ಬ ನಾಯಕ, ಅವನು ಹ್ಯಾಮ್ಲೆಟ್ ಥರ ಮಾತಾಡ್ತಾನೆ. ಹ್ಯಾಮ್ಲೆಟ್ನ ಇನ್ನೊಂದು ಇದೇನಂತ ಹೇಳಿದ್ರೆ ರಿಯಲ್ ರಿಯಾಲಿಟಿ ಆ್ಯಂಡ್ ಇಲ್ಯೂಸನ್, ಇದು ಕಾನ್ಫ್ಲಿಕ್ಟ್ ಇದೆಯಲ್ಲ, ಇದನ್ನ ಹ್ಯಾಂಡಲ್ ಮಾಡಿರೋದು ಒಂದು ಕ್ರಮ. ಇನ್ನು ಹತ್ತಾರು ಇದನ್ನ ಕೊಡ್ಬೋದು. ಮತ್ತು ಲ್ಯಾಂಗ್ವೇಜ್, ಶೇಕ್ಸ್ಪಿಯರ್ದು, ಶೇಕ್ಸ್ಪಿಯರ್ ಆ ಲೆವೆ ಅಷ್ಟೊತ್ತಿಗೆ ಬೆಸ್ಟ್ ಆಫ್ his ಏನೋ ಡ್ರಾಮ್ಯಾಟಿಕ್ ಇದಕ್ಕೆ ತಲುಪಿಟ್ಟಿದ್ದ ಅವನು, ಅವನ ನಾಟಕೀಯ ಪ್ರತಿಭೆಯ ಉತ್ತುಂಗಕ್ಕೆ ತಲುಪಿಟ್ಟಿದ್ದ ಶೇಕ್ಸ್ಪಿಯರ್. ಮತ್ತು ಬೆಸ್ಟ್ ಆಫ್ the ಏನೋ ಇದಿದೆಯಲ್ಲ, ಯಾವುದು ಅಂತೀವಿ, ಮಾ ಸಂಘ ಮಾನಸಿಕ ಸಾರಿ ಸಾಲಿಲೋಕಿಗಳು ಮತ್ತು ಹ್ಯೂಮನ್ ಕ್ಯಾರೆಕ್ಟರ್. Because Hamlet ಬಹಳ ಕೂದಲು ಸೀಳೋ ತರ್ಕ ಅವನು, ಪ್ರತಿಯೊಂದನ್ನು ಎಕ್ಸಾಮಿನ್ ಮಾಡೋದು. ಸೊ ಅದರಿಂದ ಹ್ಯಾಮ್ಲೆಟ್ ಆಧುನಿಕ ಮನುಷ್ಯನನ್ನ ಎದುರು ನೋಡ್ತಾ ಇದ್ದಾನೆ, ಆಧುನಿಕ ವ್ಯಕ್ತಿ, ಎಲ್ಲವನ್ನೂ ಸಂದೇಹಿಸುವ, ಎಲ್ಲವನ್ನೂ ಪ್ರಶ್ನಿಸುವ, ಯಾವುದನ್ನು ಒಪ್ಪದೇ ಇರುವ ಮತ್ತು ಬಿರುಕೊಡೆದ ವ್ಯಕ್ತಿತ್ವದ ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಏನ್ ಕರಿತೀವಿ ನಾವು ಇವತ್ತು, ಸ್ಪ್ಲಿಟ್ ಅಂತೀವಲ್ಲ, ಅದನ್ನ ತೋರಿಸ್ತಾ ಇದ್ದಾನೆ. ಇನ್ನೊಂದು ಹ್ಯಾಮ್ಲೆಟ್ ಜಗತ್ತಿನಲ್ಲಿ ಒಂದು ಪ್ರಶ್ನೆ ಹ್ಯಾಮ್ಲೆಟ್ಗೆ ಬರುತ್ತೆ, time is out of joint, am I born to set it right? Time is out of joint. ಎಲ್ರಿಗೂ ಅನ್ಸುತ್ತಲ್ಲ, ಇಲ್ಲಿ ಕೂತಿರೋ ನಮಗೆಲ್ಲರಿಗೂ ಕೂಡ ಕಾಲ ಕೀಲು ತಪ್ಪಿದೆ, ಭಗವಾನ್ ಅನುವಾದ ಮಾಡಿದ್ದಾರೆ. ಕಾಲದ ಕೊಂಡಿ ಕಳಚಿ ಬಿದ್ದಿದೆ ಅಂತ ಅನುವಾದ ಮಾಡಿದ್ದಾರೆ. ಕಾಲ ಕೆಟ್ಟಿದೆ ಅಂತ ನಾವು ಅನುವಾದ ಮಾಡ್ಕೊಂತೀವಿ. ಪ್ರತಿಯೊಬ್ಬ ಸೂಕ್ಷ್ಮ ಹುಡುಗನಿಗೂ ಹುಡುಗಿಗೂ ತರುಣ ತರುಣಿಗೂ ಬರುವ ಪ್ರಶ್ನೆ, ಕಾಲ ದಿಕ್ಕೆಟ್ಟು ಹೋಗಿದೆ, ನಾನಿದನ್ನು ಸರಿಪಡಿಸಲು ಹುಟ್ಟಿರುವೇನೆ? ಹೂವಯ್ಯನಿಗೂ ಇದೇ ಪ್ರಶ್ನೆ ಬಂತು, ಜಯಂತಿಗೂ ಇದೇ ಪ್ರಶ್ನೆ ಬಂತು ಚಿದಂಬರ ರಹಸ್ಯದಲ್ಲಿ, ಚನ್ನನಿಗೂ ಇದೇ ಪ್ರಶ್ನೆ ಬಂತು ಕುಸುಂಬಾಲೆಯಲ್ಲಿ. ಮೂರೇ ಎಕ್ಸಾಂಪಲ್ ನೀವು ಕೇಳಿದ್ದು ಕೇಳ್ತಾ ಇದ್ದೀನಿ. ಲೋಕದಲ್ಲಿ ಲಕ್ಷಾಂತರ ಕೃತಿಗಳ ಒಳಗೆ ಹ್ಯಾಮ್ಲೆಟ್ ಮತ್ತೆ ಮರುಹುಟ್ಟು ಪಡಿತಾನೆ. So Hamlet, that's why, is a prototype of all sensitive, inward looking intellectuals. So ಎಲ್ಲ ಇಂಟೆಲೆಕ್ಚುವಲ್ಸ್ಗೂ ಇರುವ ತಳಮಳ ಮತ್ತು ಹಿಂಜರಿತ, ಕ್ರಿಯೆಗಿಳಿಯಲೇ ಬೇಡವೇ, ಡಿಸಿಷನ್ ತಗೋಬೇಕು ಬೇಡವೋ? Because ದಡ್ರಿಗೆ ಧೈರ್ಯ ಜಾಸ್ತಿ. Fools rush in where angels fear to tread, ಅಲ್ವೇ? ಮೂರ್ಖರು ಮುನ್ನುಗ್ಗುತ್ತಾರೆ.